ಪ್ರಿಯರೇ, ದಿನದ ಬದುಕಿಗೊಂದು ಕ್ರಿಸ್ತನ ಈ ದನಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ಸಂತ ಜೋಸೆಫರ ಮಹೋತ್ಸವ, ಮಾರ್ಚ್ 19, 2024, ಮಂಗಳವಾರ. ಸಂತ ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, 1ನೇ ಅಧ್ಯಾಯ 18ರಿಂದ 21 ಮತ್ತು 24ನೇ ವಚನಗಳು. ಕ್ರಿಸ್ತ ಯೇಸುವಿನ ಜನನದ ಪ್ರಕರಣ. ಯೇಸುವಿನ ತಾಯಿ ಮರಿಯಳಿಗೂ ಜೋಸೆಫನಿಗೂ ನಿಶ್ಚಿತಾರ್ಥವಾಗಿತ್ತು. ಅವರಿಬ್ಬರು ಕೂಡಿ ಬಾಳುವುದಕ್ಕೆ ಮುಂಚೆಯೇ ಮರಿಯಳು ಗರ್ಭವತಿಯಾಗಿರುವುದು ತಿಳಿದು ಬಂತು. ಆಕೆ ಗರ್ಭಧರಿಸಿದ್ದು ಪವಿತ್ರಾತ್ಮ ಪ್ರಭಾವದಿಂದ. ಆಕೆಯ ಪತಿ ಜೋಸೆಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿ ಮಾಡುವ ಉದ್ದೇಶ ಅವನದಲ್ಲವಾದ್ದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದು ಬಿಡಬೇಕೆಂದಿದ್ದನು. ಆತನು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೆಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಹೆರುವಳು. ಆತನಿಗೆ ನೀನು ಏಸು ಎಂಬ ಹೆಸರಿಡಬೇಕು. ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಆಗ ಜೋಸೆಫನು ಎಚ್ಚೆತ್ತು ದೇವದೂತನ ಆಜ್ಞೆಯ ಪ್ರಕಾರ ಮರಿಯಳನ್ನು ವಿವಾಹ ಮಾಡಿಕೊಂಡನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಚಿಂತನೆ. ಸಂತ ಜೋಸೆಫರು ಸಜ್ಜನಿಕೆಯ ಸಕಾರಮೂರ್ತಿ. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಸಂತ ಜೋಸೆಫರ ಬದುಕು ಗೌಪ್ಯವಾದ ಬದುಕು. ಶುಭ ಸಂದೇಶಗಳಲ್ಲಿ ಕೇವಲ 3 ಬಾರಿ ಅವರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಆದರೆ ಈ ಗೌಪ್ಯ ಬದುಕಿನಲ್ಲಿಯೂ ಕೂಡ ಸಜ್ಜನಿಕೆಯ ಸಕಾರಮೂರ್ತಿ ಇವರು. ಕನಸಿನಲ್ಲಿ ಕಾಣಿಸಿಕೊಂಡ ದೇವದೂತರ ಆಜ್ಞೆಯ ಮೇರೆಗೆ ಮರಿಯಳನ್ನು ಹಾಗೂ ಯೇಸುವನ್ನು ಪೋಷಿಸಿ ಪಾಲಿಸುವ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತಾರೆ ಸಂತ ಜೋಸೆಫರು. ಈ ಮೂಲಕ ಸಂರಕ್ಷಣಾ ಚರಿತ್ರೆಯಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾರೆ. ಹಾಗಾಗಿ ಈ ಗೌಪ್ಯ ಬದುಕು ನೀರಸದ ಬದುಕಾಗಿರಲಿಲ್ಲ, ಬದಲಿಗೆ ಪರಾರ್ಥದಲ್ಲಿ ಸಂತಸ ಕಾಣುವ ಚೈತನ್ಯದ ಬದುಕಾಗಿತ್ತು. ನಾವು ಮಾಡುವ ಕಾರ್ಯಗಳು ಎಲ್ಲರಿಗೆ ಗೋಚರವಾಗಿ ಎಲ್ಲರಿಂದ ಪ್ರಶಂಸೆಯನ್ನು ತಮ್ಮದಾಗಿಸಿಕೊಳ್ಳಬೇಕೆಂಬುದು ಮಾನವನ ಸಹಜ ಬಯಕೆ. ಹೆನ್ರಿ ನ್ಯೂಮನ್ ಪ್ರಕಾರ ಜನರಿಂದ ಗೌಪ್ಯವಾದ ಹಾಗೂ ದೇವರಿಗೆ ಮಾತ್ರ ತಿಳಿದಿರುವ ಕಾರ್ಯಗಳು ನಮ್ಮನ್ನು ಪಾವನತೆಯ ಹಾದಿಯಲ್ಲಿ ಮುನ್ನಡೆಸುತ್ತವೆ. ಆತ್ಮೀಯರೇ, ಸಂತ ಜೋಸೆಫರು ನಿಜವಾಗಲೂ ಆದರ್ಶಪ್ರಾಯರು. ಸಂತ ಜೋಸೆಫರು ದೈವಭಕ್ತರು, ನೀತಿವಂತರು ಆಗಿದ್ದರು. ಮುಖ್ಯವಾಗಿ ಇಂದಿನ ಶುಭ ಸಂದೇಶದಲ್ಲಿ ಅವರು ನೀತಿವಂತರಾಗಿದ್ದರು ಎಂಬುದಾಗಿ ನಮಗೆ ತಿಳಿಸುತ್ತದೆ. ಇವರು ದೇವರಿಗೆ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದರು. ದೇವರ ದೃಷ್ಟಿಯಲ್ಲೇ ನೀತಿವಂತರು ಎಂಬುದಾಗಿ ಹೇಳಿದರೆ ಅವರು ಇನ್ನೆಷ್ಟು, ಅವರ ಜೀವನ ಎಷ್ಟು ಪರಿಶುದ್ಧವಾಗಿತ್ತು ಎಂಬುದನ್ನು ನಾವು ಊಹಿಸಿಕೊಳ್ಳಬಹುದು. ಅವರ ಜೀವನದಲ್ಲಿ ಅವರು ದೇವರಿಗೆ ಮೆಚ್ಚುಗೆಯಾದಂಥ ನೀತಿಯನ್ನು ಎಷ್ಟು ಪಾಲಿಸಿದರು, ಎಷ್ಟು ಅದನ್ನು ಕಾಪಾಡಿಕೊಂಡು ಬಂದರು ಎಂಬುದಾಗಿ ನಾವು ಇಲ್ಲಿ ತಿಳಿದುಕೊಳ್ಳಬೇಕು.
ಮಾತೆ ಮರಿಯಳ ಕಷ್ಟ ದುಃಖದಲ್ಲಿ ಆಶ್ರಯದಾತರಾಗಿದ್ದರು ಅವರು. ಪ್ರಭು ಕ್ರಿಸ್ತರಿಗೆ ಆದರ್ಶ ತಂದೆಯಾಗಿ ಪವಿತ್ರ ಕುಟುಂಬದ ನಿರ್ವಹಣೆಯಲ್ಲಿ ಸಫಲರಾದ ಮಹಾತ್ಯಾಗಮಯಿ ಸಂತ ಜೋಸೆಫರು. ಅಂದಿನ ಸಮಾಜದಲ್ಲಿ ನೀತಿವಂತರಾಗಿ ಜೀವನ ಸಾಗಿಸುವುದು ಅಷ್ಟು ಸುಲಭವಾಗಿರಲಿಲ್ಲ, ಇಂದೂ ಕೂಡ. ಆದರೂ ಜೋಸೆಫರು ತಮ್ಮ ಸರಳ ಹಾಗೂ ಉದಾರ ಮನಸ್ಸಿನಿಂದ ಜನರ ಮೆಚ್ಚುಗೆಗೂ ಪಾತ್ರರಾಗಿದ್ದರು. ಇದಕ್ಕೆ ಕಾರಣ ಅವರು ದೇವರನ್ನು ತಮ್ಮ ಜೀವನದ ಕೇಂದ್ರ ಬಿಂದುವಾಗಿಟ್ಟುಕೊಂಡು ನಿಸ್ವಾರ್ಥ ಬದುಕನ್ನು ರೂಢಿಸಿಕೊಂಡಿದ್ದರು. ನಮ್ಮ ಕುಟುಂಬಗಳಿಗೆ ಅವರು ನಿಜವಾಗಲೂ ಆದರ್ಶಪ್ರಾಯರು. ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಲಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ಧ್ವನಿ ವಂದನೆಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮ ಕ್ಷೇತ್ರ. ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.